ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಒಂದು ಆರು ಕಾಲಾಗ್ತಾ ಬಂದಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮೊನ್ನೆ ಒಂದು ಮಳೆ ಬಿದ್ದಾಗ ಫಿಶಿಂಗ್ ಬೋಟ್ಗೆ ಯಾವ ರೀತಿಯಾಗಿ ನೀರು ತುಂಬಿದೆ ನೋಡಬೇಕು, ವ್ಲಾಗ್ ಮಾಡಬೇಕು ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೆ. ಅದೇ ರೀತಿಯಾಗಿ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ತೋರಿಸ್ತೀನಿ ಅಂದರೆ ತೋರಿಸೇ ಇಲ್ಲ, ನಮಗೂ ಕೂಡ ನೋಡಬೇಕು ನೋಡಬೇಕು ಅಂತ ಒಂದು ಆಸೆ ಇದೆ, ದಯವಿಟ್ಟು ಹೋಗ್ರಿ, ತೋಟ ಪಕ್ಕದಲ್ಲೇ ಅಲ್ವಾ, ದಯವಿಟ್ಟು ಹೋಗ್ರಿ ತೋರಿಸ್ರಿ ಅಂತ ಹೇಳಿದರು. ಓಕೆ, ಅದಕ್ಕೋಸ್ಕರ ಇವತ್ತು ಈ ಒಂದು ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಇದು ಕಾಲು ದಾರಿ, ಒಂದು ಕಡೆ ಕ್ಯಾಮ್ರಾ ನೋಡಬೇಕು, ಒಂದು ಕಡೆ ದಾರಿ ನೋಡಬೇಕು, ಒಂದು ಕೂಡ ಗೊತ್ತಿಲ್ಲ. ಅದಕ್ಕೋಸ್ಕರ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ ಬನ್ನಿ ಇವತ್ತು ನೋಡ್ಕೊ ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನಾನು ಅವತ್ತಿಂದ ಮಳೆ ಬಿದ್ದಾಗಿಂದ ಹೋಗಬೇಕು ಹೋಗಬೇಕು ಹೋಗ್ಬೇಕಂತ ನಾನು ಕೂಡ ಅಂದ್ಕೊಂಡಿದ್ದೆ, ಆದರೆ ಹೋಗೋಕ್ಕೆ ಆಗಲೇ ಇಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸು ಕೂಡ ಜ್ಞಾನ ಮಾಡಿದ್ದಾರೆ. ಮಳೆ ಬಿದ್ದು ತುಂಬ ದಿನ ಆಯಿತು, ಯಾವ ಮಟ್ಟಕ್ಕೆ ನೀರು ಇದೆಯೋ ಏನೋ ಗೊತ್ತಿಲ್ಲ, ಇದೆಯೋ ಅಥವಾ ಕುಡ್ದಾಗಿದೆಯೋ ಒಂದು ಕೂಡ ಗೊತ್ತಿಲ್ಲ. ಇವಾಗ ಹೋಗಿ ನೋಡಿದ್ರೆ ಖಂಡಿತ ಗೊತ್ತಾಗುತ್ತೆ. ಓಕೆ ಬನ್ನಿ ಹೋಗೋಣ. ಅಂದರೆ ಈ ಥರ ಒಂದು ಕಾಲ್ದಾರಿ, ಇದು ಎಮ್ಮೆಗಳು ಹಸುಗಳು ಎಲ್ಲ ಹಿಡ್ಕೊಂಡು ಹೋಗ್ತಾರೆ. ಅವ್ರು ಓಡಾಡಿ ಓಡಾಡಿ ಇದನ್ನು ಕಾಲ್ದಾರಿ ಮಾಡಾಕಿದ್ದಾರೆ. ಕೆಲವೊಬ್ರು ಗೊತ್ತಿರಲ್ಲ ಈಗಿನ ಕಾಲದ ಮಕ್ಕಳಿಗೆ ಕಾಲ್ದಾರಿ ಆದರೆ ಯಾವುದು ಅಂತ. ನೋಡಿ, ಇದೆ ಕಾಲ್ದಾರಿ ಅಂದರೆ. ಓಕೆ ಬನ್ನಿ, ಅದು ಯಾವ ಥರ ಮಾಡಿದ್ರ ಗೊತ್ತಿಲ್ಲ, ಹೋಗಿ ನೋಡಿಕೊಂಡು ಬರೋಣ. ಪರವಾಗಿಲ್ಲ, ಇಲ್ಲಿಂದನೇ ಕಾಣಿಸ್ತಾ ಇದೆ ನೀರು ನಿಂತ್ಕೊಂಡಿದೆ. ಬೋಟ್ ಫಿಶಿಂಗ್ ಫಿಶಿಂಗ್ ಅಂತಾರೆ, ಕೆಲವೊಬ್ರು ಸ್ವಿಮ್ಮಿಂಗ್ ಪೂಲ್ ಅಂತಾರೆ, ಕೆಲವೊಬ್ರು ಹೂವು ಬೆಳೆಸ್ತಾರೆ ಅಂತಾರೆ. ಅದು ಏನನ್ನೋದು ಗೊತ್ತಿಲ್ಲ ತಂದೆ ಇನ್ನು. ಓಕೆ ಅಮ್ಮಮ್ಮ, ಈ ಜೆ ಸಿ ಪಿಗಳು ಬಂದು ಎಲ್ಲಂದರೆ ಅಲ್ಲಿ ಮೊಣಕಾಲು ಅಷ್ಟು ಶುದ್ಧ ಹಳ್ಳುಗಳು ತೋಡಿಕವ್ರೆ. ಓಕೆ, ಇದೇನು ನಮ್ಮ ಅಪ್ಪಂದ, ಯಾಕಪ್ಪ ಇಷ್ಟು ತೋಡ್ದೆ ಅಂತ ಕೇಳಕ್ಕ ಯಾರ್ದೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ನೋಡಿ ಈ ಲೆವೆಲ್ಗೆ ನೀರು ನಿಂತಿದೆ ಕಣ್ರಿ. ಅಂದರೆ ಈ ಲೆವೆಲ್ಗೆ ನೀರು ಬಂದು ನಿಂತಿದೆ. ಎಷ್ಟಿರ್ಬೋದು ಅಂದರೆ ಬಹುಶಃ ನಾನು ನನ್ನ ಒಂದು ಇದಕ್ಕೆ ಇದು ಗಂಟ ಬರ್ಬೋದು ಅನಿಸುತ್ತೆ. ಅಂದರೆ ನನ್ನ ಎದೆವರೆಗೂ ಬರ್ಬೋದು ಅನಿಸುತ್ತೆ ನೀರು, ನೀರಿನ ಒಂದು ಮಟ್ಟ. ಹಾಗೆ ಈ ಟಾರ್ಪಲ್ಲಿ ಏನಕ್ಕೂ ಕೂಡ ಕೆಲ್ಸಕ್ಕೆ ಬರೋದಿಲ್ಲ, ತೆಳ್ಳಗಿದೆ ಅಂತ ತಿಳ್ಕೊಂಡಿದ್ದೆ, ಆದರೆ ಸಿಕ್ಕಾಪಟ್ಟೆ ಮಂದ ಇದೆ ಕಣ್ರಿ. ಇದು ಏನೋ ಒಂಥರ ಈ ಪೇಪರ್ಗೆ ಇನ್ನೊಂದು ಪೇಪರ್ಗೆ ಮೋಲ್ಡ್ ಮಾಡಿರೋದು, ಇದು ಜೆಂಟ್ ಮಾಡಿರೋದು.
ಓಕೆ, ಈ ಲೆವೆಲಾಗಿ ನೀರು ನಿಂತಿದೆ. ಇದರಲ್ಲಿ ಬೋಟ್ ಫಿಶಿಂಗ್ ಮಾಡ್ತಾರಂತೆ. ಬೋಟ್ ಫಿಶಿಂಗ್ ಅಂತಾರೆ, ಸ್ವಿಮ್ಮಿಂಗ್ ಅಂತಾರೆ, ಇದ್ರಾಗೇನೋ ಹೂವು ಬೆಳೆಸ್ತಾರೆ ಅಂತಾರೆ. ಸ್ವಿಮ್ಮಿಂಗ್ ಪೂಲ್, ಈ ಒಂಡ ನೀರಾಗ ಸ್ವಿಮ್ಮಿಂಗ್ ಪೂಲ ಇನ್ನು ಏನೇನು ಮಾಡ್ತಾರೋ ಗೊತ್ತಿಲ್ಲ ಗೊತ್ತಿಲ್ಲ. ಮಳೆ ನೀರು ಬಂದು ಆಲ್ಮೋಸ್ಟ್ ಇಷ್ಟು ನಿಂತಿದೆ, ಅಂದರೆ ಅಲ್ಗಂಟ ಇದೆ ನೋಡಿ. ಈ ಥರ ಏನೋ ಮಾಡಿದ್ದಾರೆ. ಓಕೆ, ಯಾರನ್ನ ನೆಗೆದು ಬಿದ್ದು ನೆಲ್ಲಿಕಾಯಿ ಏನು ಗತಿ? ಹ್ಞೂ ಆಲ್ರೆಡಿ ನಮ್ಮೂರಾಗಿರೋ ಹುಡುಗರೆಲ್ಲ ಬಂದು ಆಟ ಆಡ್ತಾ ಇದ್ದಾರೆ ಕೆಲವೊಬ್ಬರು. ಅಕಸ್ಮಾತು ಏನನ್ನ ಬಿದ್ದು ನೆಲ್ಲಿಕಾಯಿ ಆದರೆ ಏನು ಗತಿ? ಆ ಥರ ಆಗೋದು ಏನು ಬೇಡ. ಉದಾಹರಣೆಗೆ ಹೇಳೋದು ಏನಂದರೆ, ಈ ಥರ ಒಂದು ಕೇಸ್ ಆಗಿದೆ ಆಲ್ಮೋಸ್ಟು. ಅಂದರೆ ಆ ಒಂದು ದೂರದಲ್ಲಿ ಒಂದು ಡ್ಯಾಮ್ ಇತ್ತು. ಆ ಒಂದು ಡ್ಯಾಮಲ್ಲಿ ಆಲ್ಮೋಸ್ಟು ಸುಮಾರು ವರ್ಷಗಳಿಂದ, ಒಂದು ಹದಿನೈದು ಇಪ್ಪತ್ತು ವರ್ಷಗಳಿರ್ಬೋದು, ಒಂದು ಇಪ್ಪತ್ತು ವರ್ಷಗಳಿಂದ ಆ ಥರ ಒಂದು ಕೇಸು ಈ ಒಂದು ಡ್ಯಾಮಲ್ಲಿ ನಡೆದಿತ್ತು. ಆಗ ಡ್ಯಾಮ್ ಇತ್ತು, ಈಗ ಡ್ಯಾಮ್ ಇಲ್ಲ. ನಾವು ಕೂಡ ಹುಷಾರಾಗಿರ್ಬೇಕು. ಏನನ್ನ ಈ ಟಾರ್ಪಲ್ ಮೇಲೆ ಜಾರ್ಕೊಂಡು ನಾನು ಒಳಗೆ ಬಿದ್ದರೆ ಏನು ಗಾಚಾರ, ಮೊದಲೇ ನನಗೆ ಈಜು ಬರಲ್ಲ. ಅದಕ್ಕೆ ಸ್ವಲ್ಪ ದೂರದಾಗೆ ನಿಂತ್ಕೊಂಡು ವ್ಲಾಗ್ ಮಾಡ್ತಾಯಿದ್ದೀನಿ ಕಣ್ರಿ. ಏನನ್ನ ಈ ಜಾಗದಲ್ಲಿ ದಬ್ಬಾಕಂಡ್ರೆ ಏನು ಮಾಡಲಿಲ್ಲ <laughs> ಅಲ್ವಾ? ಮೊದಲೇ ನನಗೂ ಕೂಡ ಈಜು ಬರೋದಿಲ್ಲ, ಯಾಕಪ್ಪ ಬೇಕೋ, ಸ್ವಲ್ಪ ದೂರ ಇದ್ದಷ್ಟು ನಮಗೆ ಒಳ್ಳೆಯದು. ಬನ್ನಿ ಆ ಕಡೆ ಹೋಗೋಣ. ಅಂದರೆ ಬಿದ್ರೂ ಏನೂ ಕೂಡ ತೊಂದರೆ ಇಲ್ಲ ಕಣ್ರಿ. ಯಾಕಂತ ಹೇಳಿದ್ರೆ ಇಟ್ಕೆ ಇದೆ, ಆರಾಮಾಗಿ ಎಕ್ಬಿಟ್ಟು ಬರ್ಬೋದು. ಒಳಗಡೆ ಹೋದ್ರೆ ಏನು ಮಾಡ್ತೀರೋ ನಮಗೆ ಗೊತ್ತಾಗೋದಿಲ್ಲ ನೀರೊಳಗಡೆ ಹೋದರೆ ಅಲ್ವಾ? ಅದರಿಂದ ಈಜು ಬಂದಿಲ್ಲ ಅಂದರೆ ಯಾರು ಕೂಡ ಇಳಿಬೇಡ್ರಿ. ಅಂದರೆ ನಮಗೂ ಕೂಡ ಈಜು ಈಜಬೇಕು ಅಂತ ಆಸೆ ಇದೆ, ಆದರೆ ನೀರೊಳಗಡೆ ಹೋದರೆ ನನಗೆ ಕೈ ಕಾಲು ಆಡೋದಿಲ್ಲ ಕಣ್ರಿ. ಎಷ್ಟೋ ಸರಿ ನಾನು ಈ ಥರ ಸ್ವಿಮ್ಮಿಂಗ್ ಮಾಡಬೇಕು, ನಾನು ಕೂಡ ಈಜು ಕಲಿಬೇಕು ಅಂತ ನಾನು ಕೂಡ ಧೈರ್ಯ ಮಾಡಿ ನೀರಿಗಿಳ್ದಿದ್ದು ಉಂಟು. ಆದರೆ ನೀರೊಳಗಡೆ ಹೋಗಿ ಸಾಕ ನನಗೇನೋ ಅದೇನೋ ಗೊತ್ತಿಲ್ಲ, ಫುಲ್ಲು ಸಿಕ್ಕಾಪಟ್ಟೆ ಭಯ ಆಗ್ಬಿಡುತ್ತೆ. ಮತ್ತು ಕೈ ಕಾಲು ಕೂಡ ಆಡೋದಿಲ್ಲ ಕಣ್ರಿ. ಅದಕ್ಕೆ ನೀರಿಂದ ನಾನು ಸ್ವಲ್ಪ ದೂರನೇ ಇರಬೇಕು. ಅದರಲ್ಲಿ ಏನಂತ ಹೇಳಿದ್ರೆ, ಯಾರೋ ಹಿಂಗೆ ಒಬ್ರು ಹೇಳಿದ್ರು, ನಿಮ್ಮ ರಾಶಿಗೆ ನೀ ನೀರಿನ ಒಂದು ದೋಷ ಇದೆ, ಆಳು ಮೂಳು ಅಂತ ಏನೇನೋ ಹೇಳಿ ಎದುರಿಸ್ಬಿಟ್ರು ಸುಮಾರು ವರ್ಷಗಳಿಂದ. ಅದಕ್ಕೆ ನಾನು ಕೂಡ ನೀರಂದರೆ ನನಗೂ ಸ್ವಲ್ಪ ಭಯ, ನೀರಲ್ಲಿ ಇಳಿಯೋಕ್ಕೆ ಈಜು ಬರೋದಿಲ್ಲ ಅಲ್ವಾ? ಅದಕ್ಕೆ ಯಾಕಪ್ಪ ಸ್ವಲ್ಪ ದೂರದಿಂದನೇ. ಹಾಂ, ನಾನು ದೊಬ್ಬ ಕಣ ಪ್ರೋಗ್ರಾಮ್ ಇದ್ದೆ, ಜಸ್ಟ್ ಮಿಸ್. ಅಂದರೆ ಈ ಲೆವೆಲ್ ನೀರು ಬಂದು ನಿಂತಿದೆ, ಎಲ್ಲ ಮಣ್ಣು ನೀರು ನೋಡಿ. ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ ಕಣ್ರಿ ಅವರು. ಯಾಕಂದರೆ ನೀರಲ್ಲಿ ಆ ಥರ ಸಣ್ಣ ಗಿಡಗಳಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಈ ಥರ ಮಾಡಿದ್ದಾರೆ ಅಲ್ವಾ? ಇಂಜಿನಿಯರ್ಗಳಂದ್ರೆ ಏನು ತಮಾಷೆನಾ, ತುಂಬ ಚೆನ್ನಾಗಿ ತಲೆ ಇರುತ್ತೆ ಅವ್ರಿಗೆ ಅಲ್ವಾ? ಯಾವುದೋ ಸುಮ್ಮನೆ ತನ್ನಷ್ಟಕ್ಕೆ ತಾನು ಬೆಳೆದಿದ್ರೆ ಒಂದು ಬಿದಿರು ಕಡ್ಡಿ, ಅದಕ್ಕೆ ಈ ಥರ ಇಟ್ಕಿಗಳು ಮಾಡಿ ಜೋಡಿಸ್ಬಿಟ್ಟು ಶೋ ಮಾಡಿದ್ದಾರೆ.
ಎಲ್ಲ ಇಟ್ಕಿಗಳು ಇಟ್ಕಿಗಳು ಇಟ್ಕಿಗಳು. ಇದ್ರ ಮೇಲೆ ಏನೋ ಮಣ್ಣು ಓಡಿಸ್ತಾರಂತೆ. ಇನ್ನು ಇನ್ನು ಏನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೇನಪ್ಪ ಇದು, ಏನೋ ತೇಲ್ತಾ ಇದೆ, ಏನಿದು? ಕಸ, ಎಲ್ಲ ಕಸ ಎತ್ಕೊಂಬಂದು ಇಲ್ಲಿ ನಿಂತ್ಕೊಂಬಂದು ನಿಲ್ಸಿದೆ. ನಾನೇನೋ ಅನ್ಕೊಂಡೆ. ನೋಡಿ ಅದು ನೋಡೋಕೆ ಹೆಂಗಿದೆ, ಯಾವುದೋ ಮೊಸಳೆ ಇದ್ದಂಗಿಲ್ವಾ? ಸೇಮ್ ಒಂಥರ ಮೊಸಳೆ ಇದ್ದಂಗೆ ಐತಿ. ನೋಡಿ ಆ ಪಕ್ಷಿ ಎಷ್ಟು ಚೆನ್ನಾಗಿ ಕೂಗ್ತಾ ಇದೆ. ಅದ ಹೆಸರು ಬಂದು ತುತುತಿ ಅಂತ, ಅದ ಹೆಸರು ಬಂದು ನೇಮ್. ಚೆನ್ನಾಗಿ ಕೂಗ್ತಾ ಇದೆ ಅಲ್ವಾ? ಓಕೆ, ಈ ಥರ ಮಾಡಿದಾರಂತೆ. ಅಪ್ಪ ಹುಷಾರಾಗಿರ್ಬೇಕಪ್ಪ, ನಾನೇನು ಒಳಗಡೆ ಬಿಟ್ರೆ ಅಷ್ಟು ಗಚಾರ. ಈ ಥರ ಇರುತ್ತೆ. ನೀರು ತುಂಬಿಸಿದ್ರೆ ಇನ್ನೂ ತುಂಬಿಸ್ತಾರಂತೆ, ಅದು ಒಳ್ಳೆ ನೀರನ್ನ ತುಂಬಿಸ್ತಾರಂತೆ. ಯಾವ ನೀರು ತುಂಬಿಸ್ತಾರ ಅನ್ ಗೊತ್ತಿಲ್ಲ. ಈ ಥರ ನೀರನ್ನ ತುಂಬಿಸ್ಬಿಟ್ಟು ಅಲ್ಲಿಂದ ಇಲ್ಲಿವರೆಗೂ ನೋಡಿ ಬೋಟ್ ಫಿಶಿಂಗ್ ಮಾಡ್ತಾರಂತೆ. ಬೋಟ್ ಫಿಶಿಂಗ್ ಇದರಲ್ಲಿ ತಾವರೆ ಹೂವು, ಆಳು ಮೂಳು ಎಲ್ಲ ಬೆಳೆಸ್ತಾರೆ. ಒಟ್ಟಿನಲ್ಲಿ ಈ ಥರ ಮಾಡಿರೋದು ಒಂಥರ ಒಳ್ಳೇದು ಕಣ್ರಿ. ಯಾಕಂತೇಳಿದ್ರೆ ನೀರು ಇಂಬ್ರೋದಿಲ್ಲ. ನೀರು ಇಂಬ್ರಿಲ್ಲ ಅಂತೇಳಿದ್ರೆ ಈ ಒಂದು ಪಕ್ಷಿ ಪ್ರಾಣಿಗಳೆಲ್ಲ ಬಂದು ನೀರು ಕುಡ್ಕೊಂಡು ಹೋಗುತ್ತೆ ಬೇಸಿಗೆ ಬೇಸಿಗೆನಲ್ಲಿ ಅಲ್ವಾ? ಹಾಂ, ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾವ ಯಾವ ದೇವ್ರ ಬುದ್ಧಿ ಕೊಟ್ಟನ ಅವ್ರಿಗೆ ಈ ಥರ ಮಾಡೋಕ್ಕೆ ಮಾಡೋಕ್ಕೆ ಪ್ರಾಣಿಗಳು ಕೂಡ ಒಂಥರ ಒಳ್ಳೇದು ಅಲ್ವಾ? ಹ್ಞೂ, ಒಳ್ಳೆ ಕೆಲಸ ಅಂತೂ ಮಾಡ್ತಾ ಇದ್ದಾರೆ. ಒಂಥರ ಚೆನ್ನಾಗಿದೆ ವಾಕಿಂಗ್ ಹೋಗ್ಬೇಕು. ನಮಗೂ ಏನಾದರೂ ಬೇಜಾರಾದಾಗ ಆವಾಗ ಹೋಗಿ ಈ ಥರ ವಾಕಿಂಗ್ ಬರ್ತಾ ಇರ್ಬೋದು, ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಕಣ್ರಿ ಅಲ್ವಾ? ಯಾರ್ದೋ ದುಡ್ಡೇ ಎಲ್ಲ ಮುಂಜಾತ್ರೆ ಓಡಾಡ್ಗುರು ಅಂತ ನೀವು ಅಂದ್ಕೊಂಡಿರ್ತೀರ ಅಲ್ವಾ? ಕೋಟಿ ಕೋಟಿ ನೀರು ಸುರ್ದಂಗೆ ಸುರಿದಿದ್ದಾರೆ. ಓಕೆ, ಇರೋನ್ಕೊಂದು ಚಿಂತೆ ಅಂದರೆ ಇಲ್ದಿರೋನ್ಕೊಂದು ಚಿಂತೆ. ಇಲ್ದಿರೋನ್ಗೆ ಹೇಗಪ್ಪ ಸಂಪಾದನೆ ಮಾಡಬೇಕು ಅಂತ ಯೋಚನೆ, ಇಲ್ದಿ ಇರೋನ್ಗೆ ಹೇಗಪ್ಪ ಖರ್ಚು ಮಾಡ್ಬೇಕು ಅಂತ ಒಬ್ರೊಬ್ರಿಗೆ ಒಂದೊಂಥರ ಯೋಚನೆ ಅಲ್ವಾ? ಓಕೆ, ಅವ್ರ ದುಡ್ಡು ಅವ್ರ ಮಜಾ, ನಮ್ಗೆ ಯಾಕೆ ಅಲ್ವಾ? ನಮಗೂ ಕೂಡ ಬೇಜಾರಾದಾಗ ಈ ಥರ ವಾಕಿಂಗ್ ಬಂದರೆ ಆಯಿತು. ಈ ಥರ ಒಂದು ವಾಕಿಂಗ್ ಬಂದರೆ ನಮಗೂ ಕೂಡ ಒಂಥರ ಟೈಮ್ ಪಾಸ್ ಆಗುತ್ತೆ ಅಲ್ವಾ? ತುಂಬ ಒಳ್ಳೆ ಜಾಗ. ಕಾಡು ನಿಂತಿದ್ದು ಒಂಥರ ಈ ಟೂರಿಸ್ಟ್ ಪ್ಲೇಸ್ ಮಾಡ್ದಂಗೆ ಮಾಡಿದ್ದಾರೆ. ಇದೇನಾನ ಇಂಪ್ರೂವ್ ಆಗೋದ್ರೆ ಒಟ್ಟಿನಲ್ಲಿ ಇಲ್ಲಿ ಯಾವ್ದಾನ ಒಂದು ಹೋಟ್ಲಿಗೆ ಬಿಡೋಣ ಅಂದ್ಕೊಂಡಿದ್ದೀನಿ. ಹೆಂಗಿದ್ರು ಆ ಮೂಲೆನಾಗೆ ನಮ್ಮ ತೋಟ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಟಾರ್ಪಲ್ಲ, ಆ ಮೂಲೆಗೆ ನಮ್ಮ ತೋಟ. ಬೇಕಾದಷ್ಟು ಜಾಗ ಬಂದು ಖಾಲಿಯಾಗಿ ಬಿದ್ದಿದೆ, ಬೇಕಾದಷ್ಟು ಜಾಗ. ಅಲ್ಲಿ ಒಂದು ಟೀ ಹೋಟ್ಲ ಏನಾರು ಇಕ್ಕೋಣ ಅಲ್ವಾ? ಈ ಕಡೆ ಟೂರಿಸ್ಟ್ಗಳು ಬಂದವರು, ಈ ಹುಡುಗರು ಈ ಸಿಟಿ ಕಡೆಯಿಂದ ಬರ್ತಾರೆ ನೋಡಿ, ಆ ಹುಡುಗರಿಗೆಲ್ಲ ಟೀ ಕಾಫಿ ಸಿಗರೇಟುಗಳು ಇವೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಸೇಲ್ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಆ ಕೆಲಸ ಮಾಡ್ಕೊಂಡು ಮಾಡೋಣ. <laughs> ಯಾಕಪ್ಪ ಯಾಕಪ್ಪ ಹೋಗಿ ಬಿಡಪ್ಪ, ನಿನ್ನೂ ವೀಡಿಯೋನಲ್ಲಿ ಬರುತ್ತೆ ಯೂಟ್ಯೂಬಲ್ಲಿ. ಅದ್ಯಾವುದೋ ಹೊಸಬ್ರನ್ನ ನೋಡಿದ್ರೆ ಬಡ್ಕೊಳೋದಂಗೆ ಅಪ್ಪ, ಆ ಥರ ಒಂದು ಪಕ್ಷಿಗಳು. ಪರವಾಗಿಲ್ಲ, ಒಳ್ಳೆ ನೀರು ನಿಂತಿದೆ ಕಣ್ರಿ. ಟಾರ್ಪಲ್ ಹಾಕಿದ್ದಾರೆ, ಅದ್ರ ಮೇಲೆ ಇಟ್ಕಿಗಳು ಬೇರೆ ಜೋಡಿಸಿದ್ದಾರೆ. ನೀರು ಇಂಬ್ರೋದಿಲ್ಲ, ಎಷ್ಟು ದಿನ ಆದರೂ ಕೂಡ ಹೀಗೇ ಇರುತ್ತೆ. ಅಲ್ಲಿ ನೋಡಿ, ಸುಮ್ಮನೆ ಟಾರ್ಪಲ್ಗಳೇನು ಹಾಕಿದ್ದಾರೆ, ಎಲ್ಲ ತೇಲ್ತಾ ಇದ್ದಾವೆ, ಎಣಾಗಲ್ತಿಲ್ಲ ಹಂಗೆ ಅಲ್ವಾ. ತುಂಬ ಚೆನ್ನಾಗಿದೆ ನೇಚರ್ ನೋಡೋಕ್ಕೆ. ಓಕೆ, ಈ ಲೆವೆಲ್ಗೆ ಮಾಡಿ ನಿಲ್ಲಿಸಿದ್ದಾರೆ. ಇನ್ನು ಮುಂದಕ್ಕೆ ಏನೇನು ಮಾಡ್ತಾರೋ ಗೊತ್ತಿಲ್ಲ, ಕಾದು ನೋಡಬೇಕು. ಅದು ನೋಡೋಣ, ಅದಕ್ಕಿಂತ ಮಾಡೋ ಕೆಲಸ ನಮಗೂ ಏನಿಲ್ಲ. ಇನ್ನು ಮುಂದಕ್ಕೆ ಏನೇನು ಮಾಡ್ತಾರೋ ಅದು ಕೂಡ ವ್ಲಾಗ್ ಮಾಡ್ತಾ ಇರ್ತೀನಿ, ಅದು ಕೂಡ ಮಿಸ್ ಮಾಡ್ದಿರ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಯಾವ ಕಡೆ ಹೋಗ್ಬೇಕು ನಾನು? ಇಲ್ಲಿ ನೋಡಿದ್ರೆ ಇಷ್ಟಪ್ಪ ಇಷ್ಟು ಹಳ್ಳ ಇಕ್ಕಿದ್ದಾರೆ. ಓಹೋ, ಮೋಸ್ಟ್ಲಿ ಇವ್ರದ್ದು ಏನು ಗೊತ್ತಾ ಪ್ಲ್ಯಾನ್, ಈ ಥರ ಕಟ್ಟೆ ಕಟ್ಟಿರೋದು ಇವಾಗ ಅರ್ಥ ಆಯ್ತು ನಮಗೆ. ಈ ಈ ಕಡೆ ಬೈಲಾಗಿ ಬಿದ್ದಿರೋ ಮಣ್ಣು ನೀರೆಲ್ಲ ಈ ಕಡೆ ಹೋಗ್ಬಾರ್ದು, ಬೇರೆ ಮಣ್ಣೋಗಿ ನಿಂತ್ಕೊಳುತ್ತೆ ಅಂದ್ಬಿಟ್ಟು ಈ ನನ್ನ ಮಕ್ಳು ಈ ಥರ ದೊಡ್ಡದಾಗಿ ಕಟ್ಟೆ ಎಬ್ಬರ್ಸಿರೋದು. ಹಾಂ ಹಾಂ, ನೀರು ಹರ್ದಿದೆ ನೋಡಿ, ಪರವಾಗಿಲ್ಲ, ತುಂಬ ಚೆನ್ನಾಗಿ ತಲೆ ಇದೆ. ನಮ್ಗೆ ಇವಾಗ ಅರ್ಥ ಆಗ್ತಾ ಇದೆ ನನ್ನ ಮಕ್ಳ ಪ್ಲ್ಯಾನುಗಳು. ಹ್ಞೂ ಇವ್ರ ಪ್ಲ್ಯಾನುಗಳು ಇತ್ತು, ಇವಾಗ ಅರ್ಥ ಆಗ್ತಾ ಇದೆ ನಮಗೆ ನೋಡಿ. ಇಷ್ಟು ದಿನ ಅರ್ಥ ಆಗಿರಲಿಲ್ಲ ಕಣ್ರಿ, ಇವಾಗ ಅರ್ಥ ಆಗ್ತಾ ಇದೆ ನೋಡ್ರಿ. ಎಷ್ಟು ಚೆನ್ನಾಗಿ ನೀರು ಹರ್ದಿದೆ, ಒಂದೇ ಒಂದು ಡ್ರಾಪ್ ಆ ಕಡೆ ಹೋಗಲಿಲ್ಲ, ಎಲ್ಲ ಈ ಕಡೆ ಹರ್ಕೊಂಡು ಹೋಗಿದೆ. ಅಯ್ಯ, ಎಷ್ಟು ಕಟ್ಟೆ ಕಟ್ಟಿದ್ರೆ ಏನು ಗಂಗಮ್ಮನಿಗೆ ಈ ಕಟ್ಟೆಗಳೆಲ್ಲ ಒಂದು ಲೆಕ್ಕನ ಹೊಡ್ಕೊಂಡು ಹೊರ್ಟೋತೈತೆ. ಎಂತೆಂಥ ಕಟ್ಟೆನ ಹೊಡ್ಕೊಂಡು ಹೋಗೈತಂತೆ, ಎಂತೆಂಥ ಕಟ್ಟೆಗಳು ಹೊಡ್ಕೊಂಡು ಹೋಗೈತೆ. ಇನ್ನು ಈ ಕಟ್ಟೆ ನಿಲ್ತೈತಾ ನೋಡೋಣ ಅಲ್ವಾ. <laughs> ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಮಗೂ ಕೂಡ ನೋಡ್ಬೇಕಂತ ಆಸೆ ಇತ್ತು. ಇನ್ನೂ ಸ್ವಲ್ಪ ಮುಂಚೆ ಬಂದಿರೋ ಚೆನ್ನಾಗಿತ್ತು, ನೀರು ಜಾಸ್ತಿ ಇತ್ತೇನೋ ಗೊತ್ತಿಲ್ಲ. ಆಲ್ಮೋಸ್ಟ್ ನಾನು ಇವಾಗ ಬಂದಿದ್ದು, ಇವಾಗ ವ್ಲಾಗ್ ಮಾಡಿದೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿರೋ ಕಾಯ್ತೀರಿ. Take care, bye friends.